ಕನ್ನಡ ಕಿರುತೆರೆಯ ನಟ ನಟಿಯರ ರಿಯಲ್ ಲೈಫ್ ಜೋಡಿಗಳ ಬಗ್ಗೆ ಆಲ್ರೆಡಿ ಒಂದು ವಿಡಿಯೋ ಮಾಡಿದ್ದೆ. ಈಗ ಮತ್ತಷ್ಟು ನಟ ನಟಿಯರ ರಿಯಲ್ ಲೈಫ್ ಜೋಡಿಗಳ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲನೇದಾಗಿ ಬಿಗ್ ಬಾಸ್ ಖ್ಯಾತಿಯ ಭುವನ್ ಹಾಗೂ ಅವರ ಪತ್ನಿ ಹರ್ಷಿಕಾ ಪೂಣಚ್ಚ, ಲಕ್ಷ್ಮೀ ನಿವಾಸ ಹಾಗೂ ದಾಸ ಪುರಂದರ ಖ್ಯಾತಿಯ ಶಾಸ್ತ್ರಿ ಹಾಗೂ ಅವರ ಪತ್ನಿ ಸೌಮ್ಯ ಶಾಸ್ತ್ರಿ, ಮಜಾ ಭಾರತ ಹಾಗೂ ಗಿಚ್ಚಿ ಗಿಲಿಗಿಲಿ ಖ್ಯಾತಿಯ ಜಗಪ್ಪ ಹಾಗೂ ಅವರ ಪತ್ನಿ ಸುಷ್ಮಿತಾ, ಅಗ್ನಿಸಾಕ್ಷಿ ಖ್ಯಾತಿಯ ಶೋಭಾ ಶೆಟ್ಟಿ ಹಾಗೂ ಅವರ ಪತಿ ಯಶವಂತ್, ಆಸೆ ನಾಗಿಣಿ ಜೋಡಿ ನಂಬರ್ ಒನ್ ಖ್ಯಾತಿಯ ನಿನಾದ್ ಹಾಗೂ ಅವರ ಪತ್ನಿ ರಮ್ಯಾ, ಅಗ್ನಿಸಾಕ್ಷಿ ಹಾಗೂ ರಾಜಾರಾಣಿ ಖ್ಯಾತಿಯ ಇಶಿತಾ ಹಾಗೂ ಅವರ ಪತಿ ಮುರುಘ, ಚರಣದಾಸಿ ರಕ್ಷಾಬಂಧನ ಖ್ಯಾತಿಯ ಭವಾನಿ ಸಿಂಗ್ ಹಾಗೂ ಅವರ ಪತ್ನಿ ಪಂಕಜ, ಅಶ್ವಿನಿ ನಕ್ಷತ್ರ ಖ್ಯಾತಿಯ ಜೆ ಕೆ ಅಲಿಯಾಸ್ ಜಯರಾಮ್ ಕಾರ್ತಿಕ್ ಹಾಗೂ ಅವರ ಪತ್ನಿ ಅಪರ್ಣಾ ಸಮಂತ, ಸತ್ಯ ಧಾರಾವಾಹಿ ಖ್ಯಾತಿಯ ಗೌತಮಿ ಜಾಧವ್ ಹಾಗೂ ಅವರ ಪತಿ ಅಭಿಷೇಕ್, ಲಕ್ಷ್ಮೀ ಬಾರಮ್ಮ ಖ್ಯಾತಿಯ ವಸಂತ್ ಕುಮಾರ್ ಹಾಗೂ ಅವರ ಪತ್ನಿ ರೇಖಾ ಕೃಷ್ಣಪ್ಪ, ರೂಪ ಖ್ಯಾತಿಯ ರಿಷಿ ಹಾಗೂ ಅವರ ಪತ್ನಿ ಸ್ವಾತಿ, ಮೇಳ ಪಾರು ಧಾರಾವಾಹಿ ಖ್ಯಾತಿಯ ಪ್ರಿಯಾ ಆಚಾರ್ ಹಾಗೂ ಸಿದ್ದು ಮೂಲಿಮನಿ, ಹಿಟ್ಲರ್ ಕಲ್ಯಾಣ ಖ್ಯಾತಿಯ ದಿಲೀಪ್ ರಾಜ್ ಹಾಗೂ ಶ್ರೀವಿದ್ಯಾ, ಲಕ್ಷ್ಮೀ ಬಾರಮ್ಮ ಖ್ಯಾತಿಯ ರಶ್ಮಿ ಪ್ರಭಾಕರ್ ಹಾಗೂ ಅವರ ಪತಿ ನಿಖಿಲ್ ಭಾರ್ಗವ್, ಗಿಣಿರಾಮ ಖ್ಯಾತಿಯ ಕಾವೇರಿ ಬಾಗಲಕೋಟೆ ಹಾಗೂ ಅವರ ಪತಿ ವಿಠಲ್ ಹಿರಣ್ಣ, ಮಜಾ ಭಾರತ ಗಿಚ್ಚಿ ಗಿಲಿಗಿಲಿ ಖ್ಯಾತಿಯ ಪ್ರಿಯಾಂಕಾ ಕಾಮತ್ ಹಾಗೂ ಅವರ ಪತಿ ಅಮಿತ್, ಗುಂಡೇನ್ ಹೆಂಡತಿ ನಾಗಕನ್ನಿಕೆ ಖ್ಯಾತಿಯ ಅದಿತಿ ಪ್ರಭುದೇವ ಹಾಗೂ ಅವರ ಪತಿ ಯಶಸ್, ಬೊಂಬಾಟ್ ಭೋಜನ ಖ್ಯಾತಿಯ ಸಿಹಿ ಕಹಿ ಚಂದ್ರು ಹಾಗೂ ಅವರ ಪತ್ನಿ ಗೀತಾ ಚಂದ್ರು, ಕಾಮಿಡಿ ಕಿಲಾಡಿಗಳು ಹಾಗೂ ಬಿಗ್ ಬಾಸ್ ಖ್ಯಾತಿಯ ತುಕಾಲಿ ಸಂತೋಷ್ ಹಾಗೂ ಅವರ ಪತ್ನಿ ಮಾನಸ. ಇದಿಷ್ಟು ಜೋಡಿಗಳಲ್ಲಿ ನಿಮಗೆ ಇಷ್ಟವಾದ ಜೋಡಿ ಯಾವುದು ಅಂತ ಕಮೆಂಟ್ ಮಾಡಿ. ಹಾಗೆ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. Thank you.